ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಪಕ್ಷದಿಂದ ಔಟ್ ಆಗಿದ್ದಾರೆ. ಹಾಗಾದ್ರೆ ಮುಂದೇನು? ಮುಂದೆ ಅವರಿಬ್ಬರೂ ಟಾರ್ಗೆಟ್? ಉಚ್ಚಾಟನೆ ಆಗ್ತಾರಾ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್? ಸ್ಫೋಟಕ ಸುಳಿವು ನೀಡಿದ್ದಾರೆ ಛಲವಾದಿ ನಾರಾಯಣಸ್ವಾಮಿ. ಹೈಕಮಾಂಡ್ ಟೆಸ್ಟ್ ಬಿಟ್ಟು T20 match ಆಡ್ತಾ ಇದೆ. Next wicket S T Somashekar, Shivaram Hebbar. ಮೈಸೂರಿನಲ್ಲಿ ಛಲವಾದಿ ನಾರಾಯಣಸ್ವಾಮಿ ಅವರ ಸ್ಫೋಟಕ ಹೇಳಿಕೆ ಇದೆ. ಕಾಂಗ್ರೆಸ್ ಜೊತೆ ಗುರುತಿಸಿಕೊಂಡಿರುವ ಇಬ್ಬರು ಶಾಸಕರು, ಈಗಾಗಲೇ ಇಬ್ಬರಿಗೂ ಕೂಡ ಹೈಕಮಾಂಡ್ ನೋಟಿಸ್ ಕೊಟ್ಟಿದೆ. ತೀವ್ರ ಕುತೂಹಲ ಕೆರಳಿಸಿದೆ ಬಿಜೆಪಿ ಹೈಕಮಾಂಡ್ನ ಮುಂದಿನ ನಡೆ. ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಇವರ ವಿರುದ್ಧವಾಗಿ ಬಿಜೆಪಿ ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳತ್ತೆ? ಇವತ್ತು ಛಲವಾದಿ ನಾರಾಯಣಸ್ವಾಮಿ ಅವರು ಒಂದು ಸುಳಿವನ್ನ ಕೊಟ್ಟಿದ್ದಾರೆ.
ಸೋಮಶೇಖರ್ ಹೆಬ್ಬಾರ್ ಇರ್ಬೋದು, ಇಬ್ರು ಕೂಡ ಈಗಲೂ ಕೂಡ ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ನೋಟಿಸ್ ಕೂಡ ಅವ್ರಿಗೆ ಅಷ್ಟು ತಲೆ ಕೆಡಿಸ್ಕೊಂಡು ಕಾಣ್ತಾ ಇಲ್ಲ. ಅವರು ಉಚ್ಚಾಟನೆ ಆಗ್ತಾರೆ ಅಥವಾ ಅವ್ರಿಗೂ ಏನಾದ್ರು ತಿದ್ಕೊಳ್ಳೋಕೆ ಸಾಧ್ಯತೆ ಇದೆಯಾ ಸರ್? ಹೇಗೆ
ನೆಕ್ಸ್ಟ್ ವಿಕೆಟ್ ಅವರುವೆ.
ಸರಿ.
ಅಲ್ಲ, ಯಾಕೆ ಹೈಕಮಾಂಡ್ ಯಾಕೆ ಟೆಸ್ಟ್ ಆಡ್ತಾ ಇದೆ ಅಂತ 2020 ಇದಾರೆ ಎಲ್ಲಾರು, ನೀವು ಟೆಸ್ಟ್ ಅಲ್ಲಿ ಇದೀರಿ ಇನ್ನು.
ನೆಕ್ಸ್ಟ್
ಈಗ ಟೆಸ್ಟ್ ಬಿಟ್ಟು ಈಗ ಒನ್ ಡೇ ಮ್ಯಾಚಿಗೆ ಬಂದವ್ರೆ, ನೆಕ್ಸ್ಟ್ 2020ಗೆ ಬರ್ತಾರೆ.
ಸೋಮಶೇಖರ್ ಹೆಬ್ಬಾರ್ ಇರ್ಬೋದು, ಇಬ್ರು ಕೂಡ ಈಗಲೂ ಕೂಡ ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ನೋಟಿಸ್ ಕೂಡ ಅವ್ರಿಗೆ ಅಷ್ಟು ತಲೆ ಕೆಡಿಸ್ಕೊಂಡು ಕಾಣ್ತಾ ಇಲ್ಲ. ಅವರು ಉಚ್ಚಾಟನೆ ಆಗ್ತಾರೆ ಅಥವಾ ಅವ್ರಿಗೂ ಏನಾದ್ರು ತಿದ್ಕೊಳ್ಳೋಕೆ ಸಾಧ್ಯತೆ ಇದೆಯಾ ಸರ್? ಹೇಗೆ
ನೆಕ್ಸ್ಟ್ ವಿಕೆಟ್ ಅವರುವೆ.
ಸರಿ.
ಅಲ್ಲ, ಯಾಕೆ ಹೈಕಮಾಂಡ್ ಯಾಕೆ ಟೆಸ್ಟ್ ಆಡ್ತಾ ಇದೆ ಅಂತ 2020 ಇದಾರೆ ಎಲ್ಲಾರು, ನೀವು ಟೆಸ್ಟ್ ಅಲ್ಲಿ ಇದೀರಿ ಇನ್ನು.
ನೆಕ್ಸ್ಟ್.
ಈಗ ಟೆಸ್ಟ್ ಬಿಟ್ಟು ಈಗ ಒನ್ ಡೇ ಮ್ಯಾಚಿಗೆ ಬಂದವ್ರೆ, ನೆಕ್ಸ್ಟ್.
ಎಸ್, ಮತ್ತೆ ರವಿ ಶಿವರಾಮ್ ಸಂಪರ್ಕದಲ್ಲಿದ್ದಾರೆ. ರವಿ, ಸ್ವಪಕ್ಷದ ವಿರುದ್ಧವೇ ಮಾತನಾಡ್ತಾ ಕಾಂಗ್ರೆಸ್ನ ಜೊತೆ ಗುರುತಿಸಿಕೊಂಡಿರುವಂತಹ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಈಗಾಗಲೇ ನೋಟಿಸ್ ಬಂದಿದೆ. ನೋಟಿಸ್ನ ಮುಂದಿನ ಭಾಗ ಏನು ಅನ್ನುವಂಥದ್ದು ಪ್ರಶ್ನೆ. ಸೊ ಅವರ ವಿರುದ್ಧವೂ ಕೂಡ ಬಿಜೆಪಿ ಹೈಕಮಾಂಡ್ನಿಂದ ಆಕ್ಷನ್ ಆಗುತ್ತಾ ಅನ್ನುವ ಪ್ರಶ್ನೆಗೆ ಛಲವಾದಿ ನಾರಾಯಣಸ್ವಾಮಿ ಅವರು ಕೊಡ್ತಾ ಇರುವಂತಹ ಉತ್ತರ ನೆಕ್ಸ್ಟ್ ವಿಕೆಟ್ ಅವರದ್ದೇ ಅಂತ. ಸೊ ಎಲ್ಲಾ ಸೂಚನೆಗಳು ಸುಳಿವುಗಳು ಇದರಿಂದ ಸಿಗ್ತಾ ಇದೆಯಾ?
ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಆದ್ರೆ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ಗೆ ಆಪ್ಷನ್ ಇದಾವೆ ವೀಣಾ. ಯಾಕೆಂದ್ರೆ ಯತ್ನಾಳ್ ರಾಜಕೀಯವಾಗಿ ನೀವು ನೋಡಿದಾಗ ಹಿಂದೆ JDSಗೆ ಹೋಗಿದ್ರು, ಈಗ ಅವರು ಹಿಂದುತ್ವದ ನಾಯಕ ಹೇಳುವಂತ ಆ ಒಂದು ಟ್ಯಾಗ್ಲೈನ್ ಅನ್ನ ಪಡೆದಿದ್ದಾರೆ. ಅವರು ಮುಂದೆ ಉಚ್ಚಾಟನೆ ಮಾಡಿದ ಕ್ಷಣ ಕಾಂಗ್ರೆಸ್ಗೆ ಹೋಗ್ಬಿಡ್ತಾರೆ ಅಥವಾ ಇನ್ನೇ ಯಾವುದು ಪಾರ್ಟಿ ಕಟ್ಬಿಡ್ತಾರೆ ಹೇಳುವಂಥದ್ದು ಸುಲಭ ಅಲ್ಲ. ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡೇ ಹೈಕಮಾಂಡ್ ಅವರನ್ನ ಉಚ್ಚಾಟನೆ ಮಾಡಿದೆ. ಜೊತೆಗೆ ಅವರಿಗೆ ಬೇರೆ ಆಪ್ಷನ್ಗಳು ಕೂಡ ಈ ಸದ್ಯ ಸಂದರ್ಭಕ್ಕೆ ಸೂಕ್ತವಾಗಿ ಕಾಣ್ತಾ ಇಲ್ಲ. ಆದರೆ ಶಿವರಾಮ್ ಹೆಬ್ಬಾರ್ ಮತ್ತು ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ಸಿಂದ ಬಂದವರು, ಸರ್ಕಾರವನ್ನು ರಚನೆ ಮಾಡೋದಕ್ಕೆ ಕಾರಣೀಕರ್ತರಾದವರು. ಆದರೆ ಅವರು ಈಗ ನೇರವಾಗಿ ಕಾಂಗ್ರೆಸ್ ಜೊತೆ ಅವರ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದರ ಮೂಲಕ, ಅವರ ನಡೆ ನುಡಿಯ ಮೂಲಕ ತೋರಿಸ್ಕೊಳ್ತಾ ಇದ್ದಾರೆ. ಆದರೆ ಅವರಿಗೆ ನೋಟಿಸನ್ನು ಕೊಟ್ಟಿದ್ಯಾಕೆ? ಈ ಹಿಂದೆ ಬಿಜೆಪಿಯ ಕಾರ್ಯಕರ್ತರುಗಳು ಪ್ರಶ್ನೆ ಮಾಡ್ತಾ ಇದ್ರು, ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಾಗ ಯತ್ನಾಳ್ ಹಾಗಾದ್ರೆ ಅವರೊಬ್ಬರನ್ನ ಉಚ್ಚಾಟನೆ ಆಗುವಷ್ಟರ ಮಟ್ಟಿಗೆ ಅವ್ರು ಏನ್ ಮಾತಾಡ್ತಾ ಇದ್ದಾರೆ, ಅವ್ರು ಏನಾದ್ರು ಪಾರ್ಟಿ ವಿರುದ್ಧ ಮಾತಾಡಿದ್ರ, ವ್ಯಕ್ತಿ ವಿರುದ್ಧ ಮಾತ್ರ ಅವರು ಮಾತಾಡ್ತಾ ಇದ್ರು. ಆದ್ರೆ ಸ್ವತಃ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಟೆಕ್ನಿಕಲಿ ಬಿಜೆಪಿ ಒಳಗಡೆ ಇದ್ದು ಕಾಂಗ್ರೆಸ್ಗೆ ಅನುಕೂಲ ಆಗುವ ರೀತಿಯಲ್ಲಿ ಬಿಜೆಪಿಯ ನಿರ್ಣಯಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಇವರನ್ನು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಹೇಳುವಂತಹ ಮಾತುಗಳನ್ನ ಸಾರ್ವಜನಿಕವಾಗಿ ಪಕ್ಷದ ವೇದಿಕೆಯಲ್ಲಿ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆಯನ್ನು ಮಾಡಲಾಗಿತ್ತು. ಬಹಳ ವಿಶೇಷ ಅಂತ ಹೇಳಿದ್ರೆ ಇನ್ನೂ ಒಂದು ರೂಪದಲ್ಲಿ ಚರ್ಚೆಗಳಾಗಿದ್ವು party ವಲಯದಲ್ಲಿ.
Yes
ಎಸ್ ಟಿ ಸೋಮಶೇಖರ್ ಯಾವಾಗಲೂ ಪಾರ್ಟಿಯನ್ನ, ಬಿಜೆಪಿಯನ್ನ ಟೀಕೆ ಮಾಡ್ತಾರೆ, ಆದ್ರೆ ಕೊನೆಯಲ್ಲಿ ಮಾತನ್ನ ಮುಗಿಸುವ ಸಂದರ್ಭ ಬಂದಾಗ ವಿಜೇಂದ್ರ ಅವರನ್ನ ಹೊಗಳುತ್ತಾರೆ. ಹೀಗಾಗಿ ವಿಜೇಂದ್ರ ಅವರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋಕೆ ಮುಂದಾಗ್ತಾ ಇಲ್ವಾ, ಅದ್ರ ಬಗ್ಗೆ ಅವ್ರಿಗೆ ಆಸಕ್ತಿ ಇಲ್ಲ ಹೇಳುವಂತಹ ಚರ್ಚೆಗಳು ಪಾರ್ಟಿ ವಲಯದಲ್ಲಿ ಆಗಿದ್ವು. ಹೀಗಾಗಿ ಈಗ ಹೈಕಮಾಂಡ್ ಎಲ್ಲರನ್ನ ಕೂಡ ಗಮನದಲ್ಲಿಟ್ಟುಕೊಂಡು ಅವರು ಕೂಡ ನೋಟಿಸ್ ಅನ್ನ ಕೊಟ್ಟಿದೆ. ಆದ್ರೆ ತತ್ಕ್ಷಣ ಅವ್ರ ಮೇಲೆ ಆಕ್ಷನ್ ಆಗತ್ತಾ, ಅವ್ರ ಪಾರ್ಟಿಯಿಂದ ಉಚ್ಚಾಟನೆ ಮಾಡುವ ಕೆಲಸ ಮಾಡ್ತಾರಾ ಗೊತ್ತಿಲ್ಲ. ಯಾಕೆಂದ್ರೆ ಎಸ್ ಟಿ ಸೋಮಶೇಖರ್ ಆರಾಮ್ಸೆ ಈಗಲೇ ಕಾಂಗ್ರೆಸ್ ಪರವಾಗಿ ಅವರು ಮಾತಾಡ್ತಾ ಇದ್ದಾರೆ, ನಾಳೆ ಇನ್ನಷ್ಟು ಸುಲಭವಾಗಿ ಮಾತಾಡೋದಕ್ಕೆ ಅವ್ರಿಗೆ ವೇದಿಕೆಯನ್ನ ಕೊಟ್ಟಂತೆ ಆಗತ್ತೆ.
yes
ಹೀಗಾಗಿ ಅದನ್ನು ಕಾದು ನೋಡುವ ತಂತ್ರಕ್ಕೆ ಮುಂದಾಗ್ತಾರೋ ಅಥವಾ ಇಲ್ಲ ಅವ್ರನ್ನ ಉಚ್ಚಾಟನೆ ಮಾಡುವ ಪ್ರಕ್ರಿಯೆಗೆ ಮುಂದಾಗ್ತಾರೋ ಹೇಳೋದನ್ನ ನೋಡಬೇಕಾಗಿದೆ. ಅಂದ್ರೆ ಏನು ಇವತ್ತು ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ, ಅದು ಮುನ್ಸೂಚನೆ ಅಂತ ಅನ್ಸತ್ತೆ. ಕೆಲವೊಂದಿಷ್ಟು ಇಬ್ಬರೇ ನಾಯಕರಿಗಲ್ಲ, ಬೇರೆ ಯಾರೆಲ್ಲ ಮಾತಾಡ್ತಾ ಇದ್ರೆ ಅವ್ರ ಮೇಲೆ ಕ್ರಮ ಆಗಬಹುದು ಎನ್ನುವ ಕಾರಣಕ್ಕೋಸ್ಕರ ಛಲವಾದಿ ನಾರಾಯಣಸ್ವಾಮಿ ಅವರು ಹಾಗೆ ಹೇಳಿರುವಂತಹ ಸಾಧ್ಯತೆ ಇದೆ.
yes, thank you, thank you Ravi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.